ಎಲ್ಲರಿಗೂ ನಮಸ್ಕಾರಗಳು. ನಾನು ಕಂಡ ಕನಸು ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಕಂಡ ಕನಸು ಪ್ರಬಂಧ. ಉತ್ತಮ ಜೀವನ ನಡೆಸಲು ಕನಸುಗಳು ಬಹಳ ಮುಖ್ಯ. ಉತ್ತಮ ಜೀವನ ನಡೆಸಲು ಕನಸುಗಳು ಬಹಳ ಮುಖ್ಯ. ಕನಸನ್ನು ಸಾಕಾರಗೊಳಿಸುವ ಶಕ್ತಿ ಸಾಮರ್ಥ್ಯ ಎಲ್ಲರಲ್ಲೂ ಇರುತ್ತದೆ. ನಮ್ಮ ಕನಸುಗಳನ್ನು ಸಾಕಾರಗೊಳಿಸುವ, ನಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಶಕ್ತಿ ಸಾಮರ್ಥ್ಯ ಎಲ್ಲರಲ್ಲೂ ಇರುತ್ತದೆ. ಕನಸುಗಳು ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ. ಕನಸುಗಳು ನಮ್ಮ ಬದುಕಿಗೆ ಸ್ಫೂರ್ತಿಯ ಸಂದೇಶಗಳಾಗಿರುತ್ತವೆ. ಕನಸುಗಳನ್ನು ಕಾಣಿರಿ. ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತದೆ. ಕನಸುಗಳನ್ನು ಕಾಣಿರಿ. ಕನಸುಗಳು ಭೂತ, ಭವಿಷ್ಯ ಹಾಗೂ ವರ್ತಮಾನದ ಅನುಭವಗಳನ್ನು ಕಟ್ಟಿಕೊಡುತ್ತದೆ. ನಾನು ಒಂದು ಕನಸನ್ನು ಕಂಡಿದ್ದೆ. ನಾನು ದೊಡ್ಡ ವೈದ್ಯನಾಗಬೇಕು ಹಾಗೂ ಮಕ್ಕಳು, ಸ್ತ್ರೀಯರು, ಪುರುಷರು, ವೈದ್ಯರು, ಪ್ರತಿಯೊಬ್ಬರ, ಸಾರಿ, ವೃದ್ಧರು, ಪ್ರತಿಯೊಬ್ಬರ ಸೇವೆ ಮಾಡಬೇಕೆಂಬ ಕನಸು ಕಾಣುತ್ತಿದ್ದೇನೆ. ನಾನು ಒಂದು ಕನಸನ್ನು ಕಂಡಿದ್ದೇನೆ. ನಾನು ದೊಡ್ಡ ವೈದ್ಯನಾಗಬೇಕು, ಮೀನ್ಸ್ ದೊಡ್ಡ ಡಾಕ್ಟರ್ ಆಗಬೇಕು ಹಾಗೂ ಮಕ್ಕಳು, ಸ್ತ್ರೀಯರು, ಪುರುಷರು, ವೃದ್ಧರು, ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾದಂಥ ಅಜ್ಜ ಅಜ್ಜಿ ಎಲ್ಲರೂ ಪ್ರತಿಯೊಬ್ಬರ ಸೇವೆ ಮಾಡಬೇಕೆಂಬ ಕನಸು ಕಾಣುತ್ತಿದ್ದೇನೆ. ಆದ್ದರಿಂದ ಪ್ರತಿದಿನ ಕನಸು ನನಸು ಮಾಡಲು ಪ್ರತಿಕ್ಷಣ, ಆದ್ದರಿಂದ ಪ್ರತಿದಿನ ಕನಸು ನನಸು ಮಾಡಲು ಪ್ರತಿಕ್ಷಣ ಓದುತ್ತೇನೆ. ಶಿಕ್ಷಕರು ಹೇಳಿದ ಮಾತು ಹಾಗೂ ನನ್ನ ತಂದೆ ತಾಯಿ ಹೇಳಿದ ಮಾತು ಕೇಳುತ್ತೇನೆ. ಆದ್ದರಿಂದ ಪ್ರತಿದಿನ ಕನಸು ನನಸು ಮಾಡಲು ಪ್ರತಿಕ್ಷಣ ಓದುತ್ತೇನೆ. ಶಿಕ್ಷಕರು ಹೇಳಿದ ಮಾತು ಹಾಗೂ ನನ್ನ ತಂದೆ ತಾಯಿ ಹೇಳಿದ ಮಾತು ಕೇಳುತ್ತೇನೆ. ನಾ ಕಂಡ ಕನಸು ನನಸು ಮಾಡುತ್ತೇನೆ. ಇದು ನನ್ನ ಜೀವನದ ಭವಿಷ್ಯದ ಕನಸು. ನಾ ಕಂಡ ಕನಸು ನನಸು ಮಾಡುತ್ತೇನೆ. ಇದು ನನ್ನ ಜೀವನದ ಭವಿಷ್ಯದ ಕನಸು. ನಾ ಕಂಡ ಕನಸು ನನಸು ಮಾಡುವುದೇ ನನ್ನ ಜೀವನದ ಗುರಿಯಾಗಬೇಕು. ಆದ್ದರಿಂದ ಪ್ರತಿ ಕ್ಷಣ ಓದುತ್ತೇನೆ, ಪ್ರತಿದಿನ ಓದುತ್ತೇನೆ. ನನ್ನ ಎಲ್ಲ ಆಸೆಗಳನ್ನು ಬದಿಗಿಟ್ಟು ನಾನು ನನ್ನ ಕನಸು ಕಾಣುತ್ತೇನೆ. ನನ್ನ ಕನಸು ನನಸು ಮಾಡಲು ನಿದ್ರೆಯಲ್ಲೂ ಕೂಡ ನನ್ನ ಕನಸು ನನಸು ಮಾಡಲು ಜಪ ಮಾಡುತ್ತೇನೆ. ಆದ್ದರಿಂದ ಪ್ರತಿ ಕ್ಷಣ ಓದುತ್ತೇನೆ. ನನ್ನ ತಂದೆ ತಾಯಿಯ ಸಂತೋಷ, ನನ್ನ ತಂದೆ ತಾಯಿ ಹೆಮ್ಮೆ ಪಡುವಂತೆ ನಾನು ಬದುಕುತ್ತೇನೆ. ನನ್ನ ಕನಸು ನನಸು ಮಾಡಿಕೊಳ್ಳಲು ನಾನು ಶ್ರಮಪಟ್ಟು ಕೆಲಸ ಮಾಡುತ್ತೇನೆ, ಕಷ್ಟಪಟ್ಟು ಓದುತ್ತೇನೆ. ತಂದೆ ತಾಯಿ, ಶಾಲೆಯಲ್ಲಿ ಹೇಳುವಂಥ ಶಿಕ್ಷಕರು, ಗುರುಗಳು ಎಲ್ಲರೂ ಮಾತು ಕೇಳಿ ನಾನು ಓದಿ ದೊಡ್ಡ ಡಾಕ್ಟರಾಗಿ ಈ ಸಮಾಜಕ್ಕೆ ಒಳ್ಳೆ ವೈದ್ಯನೆಂಬ ಹೆಸರನ್ನು ತೆಗೆದುಕೊಳ್ಳುತ್ತೇನೆ. ಇದು ನನ್ನ ಕನಸಾಗಿದೆ. ಮಾನವನ ಸೇವೆಯೇ ಮಾಧವನ ಸೇವೆ ಎಂದು ಕೆಲಸ ಮಾಡುತ್ತೇನೆ. ಮಾನವನ ಸೇವೆಯೇ ಮಾಧವನ ಸೇವೆ. ಇದರರ್ಥ ಮನುಷ್ಯರ ಸೇವೆ ಮಾಡುತ್ತಾ ದೇವರನ್ನು ಕಾಣುತ್ತೇನೆ. ಪ್ರತಿಯೊಬ್ಬ ಮನುಷ್ಯರ ಸೇವೆಯಲ್ಲೂ ನಾನು ದೇವರ ಸೇವೆ ಎಂದು ಭಾವಿಸುತ್ತೇನೆ. ಇದು ನನ್ನ ಕನಸಾಗಿದೆ. ಆದ್ದರಿಂದ ಪ್ರತಿಕ್ಷಣ ನನ್ನ ಕನಸು ನನಸು ಮಾಡಿಕೊಳ್ಳಲು ಓದಿ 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 ನಾನು ನನ್ನ ಕನಸು ನನಸು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ನಾನು ಈ ಚಿಕ್ಕ ಪ್ರಬಂಧ ಮುಗಿಸುತ್ತೇನೆ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಕನಸು ಯಾವುದಂತ ಕಮೆಂಟ್ ಮೂಲಕ ತಿಳಿಸಿ. Thank you.